ಯಾಕ್ರಿ ಇಲ್ಲೆಲ್ಲ ಕಸ ಹಾಕ್ತಾ ಇದ್ದೀರಾ? ಇಲ್ಲಿ ಕಾಣಲ್ವ ರೀ ನಿಮಗೆ? ಇಲ್ಲಿ ಕಸಗಳು ಹಾಕ್ಬಾರ್ದು ಅಂತ ಗೊತ್ತಾಗಲ್ವಾ ನಿಮಗೆ?
ಅಪ್ಪ ಬಾಯಿಲೆ ಒಂದ್ ನಿಮಿಷ.
ಏನು ಹೇಳಿ?
ನಾವು ಮನೆ ಹತ್ರ ಕಸದ ಗಾಡಿ ಬರಲ್ಲ.
ಹಾಂ.
ನಾವ್ ಎಲ್ಲಿಗೆ ಹಾಕೋಣ ಕಸನ?
ಅದಕ್ಕೆ ತಗೊಬಂದು ಇಲ್ಲೆಲ್ಲ ರೋಡಲ್ಲೆಲ್ಲ ಹಾಕ್ತಾರಾ ಯಾರಾದರೂ?
ಹೌದು, ಮನೆ ಮುಂದೆ ಕಸದ ಗಾಡಿ ಬಂದ್ರೆ ಕಸದ ಗಾಡಿಗೆ ಹಾಕ್ತೀವಿ, ಕಸದ ಗಾಡಿನೇ ಬರಲ್ಲ, ಎಲ್ಲಿಗೆ ಹಾಕೋಣ ನಾವು?
ಹಂಗನ್ಬಿಟ್ಟು ಇಲ್ಲಿ ರೋಡಲ್ಲೆಲ್ಲ ಹಿಂಗೆ ಹಾಕೊಂಡು ನೀವು ಹಿಂಗೆ ಮಾಡ್ತಾ ಇದ್ರೆ?
ಅವಾಗ ಬೀದ್ ಬೀದಿಲಿ ಅವಾಗ ಅವಾಗ ಒಂದು ಡಸ್ಟ್ಬಿನ್ ಇಡೋರು, ಇವಾಗ ಅದು ಇಡ್ತಾ ಇಲ್ಲ.
ಹಾಂ,
ನಾವು ಬೆಳಿಗ್ಗೆ ನೈಟ್ ಡ್ಯೂಟಿ ಮಾಡ್ಕೊಂಡ್ ಬಂದು ಮಲಗಿರ್ತೀವಿ ನಾವು.
ಅದಕ್ಕೆ ಹಂಗನ್ಬಿಟ್ಟು ಹಿಂಗೆಲ್ಲ ಹಾಕೊಂಡು ಹಿಂಗೆಲ್ಲ ಮಾಡಿದ್ರೆ ಹೆಂಗ್ರಿ ನೀವು?
ಹೌದಪ್ಪ ಹೌದು, ಇವಾಗ ಜನಗಳಿಗೆ ಅನುಕೂಲ ಮಾಡ್ಕೊಟ್ರೆ ತಾನೇ ನಾವು ಕಸನ ಬೀದಿಗೆ ಹಾಕಲ್ಲ.
ಹಾಂ, ಹಾಕ್ಬೇಡ್ರಿ, ತಡೀರಿ.
ನಮ್ಗೆ
ಯಾಕೆ ಹಾಕ್ತಾ ಇದ್ದೀರಾ?
ಬಂದು ನಿಮ್
ತಡೀರಿ, ಯಾಕ್ರಿ ಹಾಕ್ತಾ ಇದ್ದೀರಾ? ಅಲ್ಲ, ಹಿಂಗೆಲ್ಲ ಹಾಕ್ಬಿಟ್ಟು ಹೋದ್ರೆ ನಿಮಗೆ ಹಿಂಗೆ ಹೆಂಗ್ರಿ ಇದು?
ಹೌದು, ಇವಾಗ ನಮ್ಗೆ ಅನುಕೂಲ ಮಾಡ್ಕೊಟ್ರೆ ನಾವು ಇಲ್ಲಿಗೆ ತಂದು ಹಾಕಲ್ಲ, ಮನೆ ಮುಂದೆನೆ ಹಾಕ್ತೀವಿ.
ಹಾಂ,
ಎಲ್ಲಾರ ಒಂದ್ ಕಡೆ ಡಸ್ಟ್ಬಿನ್ ಆದ್ರೂ ಇಟ್ಟಿದಾರ ಗಲ್ಲಿ ಗಲ್ಲಿಲಿ? ಅದೂ ಇಲ್ಲ. ನೀವ್ ಹೇಳಿದ್ ನ್ಯಾಯನಾ?
ಅಲ್ಲ, ಹಂಗನ್ಬಿಟ್ಟು ಹಿಂಗೆಲ್ಲ ಮಾಡ್ಕೊಂಡು ಹೋದ್ರೆ ನಿಮಗೂ ಸರಿ ಅನ್ಸ್ತದ ಇದು ಯಾವ್ದಾದ್ರು?
ಹೌದಾ? ನಾನೊಂದ್ ಪ್ರಶ್ನೆ ಕೇಳಲ್ಲ, ಮನೇಲಿ ಬಾತ್ರೂಮ್ ಇದ್ರೆ ಮನೇಲಿ ಬಾತ್ರೂಮ್ಗೆ ಹೋಗ್ತೀರಾ?
ಹಾಂ,
ಮನೇಲಿ ಬಾತ್ರೂಮ್ ಇಲ್ಲ ಅಂದ್ರೆ ಬೀದಿಲಿ ತಾನೇ ಹೇಳಕ್ ಬರೋದು. ಫಸ್ಟ್ ನಿಮ್ ಸರ್ಕಾರದವ್ರಿಗೆ ಬುದ್ಧಿ ಕಲ್ಸ್ರಿ, ಫಸ್ಟ್ ಗೌರ್ಮೆಂಟ್ ಪ್ರಶ್ನೆ ಮಾಡ್ರಿ, ಏನಕ್ಕೆ ಅವ ಕಸದ ಗಾಡಿಗಳು ಕರೆಕ್ಟಾಗಿ ಟೈಮ್ಗೆ ಮನೆ ಮುಂದೆ ಬರಲ್ಲ? ಆಮೇಲೆ ಅಲ್ಲಲ್ಲಲ್ಲಿ ಕಸದ ಡಬ್ಬಗಳು ನೀಡಕ್ಕೆ ಹೇಳಿ, ಅಟ್ಲೀಸ್ಟ್ ಡಬ್ಬದೊಳಗಾದ್ರೂ ಹಾಕ್ತಾರೆ. ಬೇರೆ ಬೇರೆ ಸ್ಟೇಟಲ್ಲಿ ನೋಡಿ, ತಮಿಳ್ನಾಡಲ್ಲೆಲ್ಲ ಗಲ್ಲಿ ಗಲ್ಲಿಲೂ ಕಸದ ಡಬ್ಬ ಇದೆ, ಅಲ್ಲೆಲ್ಲ ಎಷ್ಟು ನೀಟಾಗಿದೆ ಗೊತ್ತಾ? ಬೆಂಗಳೂರೆಲ್ಲ.
ಹಂಗನ್ಬಿಟ್ಟು ಹಿಂಗೆಲ್ಲ ಮಾಡ್ಕೊಂಡು ಹೋದ್ರೆ ಹೆಂಗ್ರಿ ಇದು?
ಹೌದು, ನೀವು ಕೇಳಿದ್ನೆ ಕೇಳ್ರಿ, ನಾವ್ ಹೇಳಿದ್ನೆ ಹೇಳ್ತೀವಿ.
ಸರಿನಾ ತಪ್ಪೋ ಏನ್ರಿ ಹೇಳಿದ್ರಿ?
ಫಸ್ಟು ಗಲ್ಲಿ ಗಲ್ಲಿಗೂ ಕಸದ ಡಬ್ಬ ಇಡಕ್ಕೆ ಕೇಳ್ರಿ, ಕಸದ ಡಬ್ಬಕ್ಕೆ ಹಾಕ್ತಾರೆ, ಆ ಡಬ್ಬನ ಎತ್ಕೊಂಡು ಹೋಗಕ್ಕೆ ಕೇಳ್ರಿ. ಕಸದ ಡಬ್ಬನೂ ಇಲ್ಲ, ಕಸದ ಗಾಡಿನೂ ಇಲ್ಲ ಅಂದ್ರೆ ಎಲ್ಲಿಗೆ ಹಾಕ್ಬೇಕು ನಾವು? ಹೋಗ್ರಿ ಹೋಗ್ರಿ.